ನಾನು ಮೊದಲು KSRTC ಡ್ರೈವರಾಗಿ ಕೆಲಸ ಮಾಡ್ತಿದ್ದೆ. ರಿಟೈರ್ಡ್ ಆದಮೇಲೆ ಈಗ ಒಂದು 7-8 ವರ್ಷದಿಂದ ಹಸು ಸಾಕಾಣಿಕೆ ಮಾಡ್ಕೊಂಡು ಇದನ್ನು ಕೃಷಿ ಆಫೀಸಿಂದ ನಮಗೆ ಪ್ರಧಾನಮಂತ್ರಿ ಕಿರು ಆಹಾರ ಸಂಸ್ಕರಣಾ ಘಟಕ ಅವರು ನಮಗೆ ಇದನ್ನು ಸಬ್ಸಿಡಿ ಮೂಲಕ ಕೊಡಿಸವ್ರೆ. ಅದರಿಂದ ಇದು ನಮ್ಗೆ ಅನುಕೂಲ ಆಗೈತೆ. ಅದು ಸೈಲೇಜ್ ಮಾಡೋಕ್ಕೆ ನಾವು ಅಂಡರ್ಗ್ರೌಂಡು ಒಂದು ಬಂಕರ್ಸ್ ಮಾಡ್ಕೊಂಡಿದ್ದೇವೆ. ಅವನ್ನ ತುಂಬಿದ್ರೆ ಒಂದು ಸಾಧಾರಣ ನಮಗೊಂದು 6 ತಿಂಗಳಿಂದ 8 ತಿಂಗಳವರೆಗೆ ಆಗುತ್ತೆ. ಮತ್ತು ಬೇರೆ ರೈತರಿಗೆ ನಾವು ಬೇಕಂದ್ರೆ ಕೊಡ್ತೇವೆ. ರೈತರಿಗೆ ಅನುಕೂಲ ಆಗುತ್ತೆ, ನಮಗೂ ಅನುಕೂಲ ಆಗೈತೆ. ಸೈಲೇಜ್ ಹಾಕೋದ್ರಿಂದ ಹಾಲು ಉತ್ಪಾದನೆ ಜಾಸ್ತಿ ಆಗುತ್ತೆ. ಹೆಬ್ಬಾಳ, ಕನ್ಕೋಡ, ಒಡಿವಿ ಅದರೆಲ್ಲ ಬಂದು ತಗೊಂಡು ಹೋಗ್ತಾರೆ. ಒಂದು ಕೆಜಿಗೆ 6 ರೂಪಾಯಿ, 5.5 ರೂಪಾಯಿ ಹಿಂಗೆ ಕೊಡ್ತಾಯಿದ್ದೀವಿ. ದಂಟು ವೇಸ್ಟ್ ಆಗೋದಿಲ್ಲ, ಆಳಿನ ಉಳಿತಾಯನೂ ಇದರಲ್ಲಿ ಆಗುತ್ತೆ. ಹಾಗಾಗಿ ಎಲ್ಲ ದೃಷ್ಟಿಯಿಂದನೂ ಸ್ವಲ್ಪ ಅನುಕೂಲ ಆಗುತ್ತೆ ಇದು ಮಿಷನ್ನಿಂದ.